ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಿಂದೂ ಜಾಗರಣ ವೇದಿಕೆ ಮೈಸೂರು ಜಿಲ್ಲೆ ವತಿಯಿಂದ ಸೆಪ್ಟೆಂಬರ್ 9ರಂದು ಚಾಮುಂಡಿ ಬೆಟ್ಟಕ್ಕೆ ಪಾದಯಾತ್ರೆ. ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ನಾಳೆ ಚಾಮುಂಡಿ ಬೆಟ್ಟಕ್ಕೆ ನಮ್ಮ ನಡಿಗೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಗೆ ಎನ್ನುವ ಸಂಕಲ್ಪದೊಂದಿಗೆ ಪಾದಯಾತ್ರೆಯನ್ನು ಮಾಡುವುದಾಗಿ ನಿಶ್ಚಯ ಮಾಡಿದ್ದೇವೆ ಎಂದು ತಿಳಿಸಿದರು.
ಸಣ್ಣ ಪುಟ್ಟ ಕಾರಣಗಳನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಈಗ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಿದ್ದಾರೆ, ಎಲ್ಲಾದ್ರೂ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ನಾವು ನಮ್ಮ ಧಾರ್ಮಿಕ ಧಕ್ಕೆ ಬರೋದ್ರಿಂದ ಅಲ್ಲಿ ಸಭಾ ಕಾರ್ಯಕ್ರಮ ಒಂದು ಸಣ್ಣದಾಗಿ ಏನಿದೆ, ಏನು ಉದ್ದೇಶಕ್ಕೆ ಬಂದಿದ್ದೀವಿ ಪಾದಯಾತ್ರೆ ಅಂತ ಮಾತ್ರ ಮೆನ್ಷನ್ ಮಾಡಿದೀವಿ. ನಾವು ಯಾವುದೇ ಹೋರಾಟ ಮಾಡ್ತಾ ಇಲ್ಲ, ಯಾವುದೇ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇಲ್ಲ. ನಮಗೆ ಏನಾಗಿದೆ ಇದನ್ನು ಬರಬಾರ್ದು. ಭಾನು ಮುಸ್ತಕ್ ಅವರು ಇದಕ್ಕೆ ಉದ್ಘಾಟನೆ ಬರಬಾರ್ದು ಅನ್ನೋದೊಂದು ಇಚ್ಛೆ ಬಿಟ್ರೆ ನಾವು ಅವ್ರನ್ನ ವಿರೋಧ ಮಾಡಿಲ್ಲ, ಎಲ್ಲೂ ವಿರೋಧ ನಾವು ಮಾಡಿಲ್ಲ. ನಾವು ಧರ್ಮ ಏನಿದೆ, ನಮ್ಮ ಆಚರಣೆ ಏನಿದೆ ಅದಕ್ಕೆ ತಕ್ಕಂತೆ ನಡೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಪಾದಯಾತ್ರೆನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಹಿಂಬರಹಗಳನ್ನ ಈ ರೀತಿ ನಗೆ ಪಟ್ಲ ಕೊಟ್ಟಿದ್ದಾರೆ. ಒಬ್ರು ಸಚಿವರಾಗಿರೋಂಥವ್ರು ಅದು ಧಾರ್ಮಿಕ ಕ್ಷೇತ್ರ, ಹಿಂದೂಗಳು ಒಬ್ಬರಿಗಲ್ಲ ಎಲ್ಲರಿಗೂ ಸೇರಿದ್ದು ಅನ್ನೋದು ಒಂದು ಹೇಳ್ತಾರೆ. ಅದು ಹಿಂದೂಗಳೇ ಹೆಚ್ಚು ಹೋಗೋಂಥ ಜಾಗ ಒಂದು. ಮತ್ತೆ ಈಗ ಅದನ್ನು ಕೊಟ್ಟಿರೋಂಥದ್ದು ಪ್ರೇಕ್ಷಣೀಯ ಸ್ಥಳ ಅಂತ ಕೊಟ್ಟಿದ್ದಾರೆ. ಅದು ಪ್ರೇಕ್ಷಣೀಯ ಸ್ಥಳ ಏನಲ್ಲ, ಧಾರ್ಮಿಕ ಸ್ಥಳ, ಧಾರ್ಮಿಕವಾಗಿರೋದು ತಾಯಿ ಚಾಮುಂಡೇಶ್ವರಿ ಅದನ್ನ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿರೋಂಥದ್ದು. ಹಾಗಾಗಿ ಅದಕ್ಕೆ ಈ ಮುಖಾಂತರ ತಿಳಿಸ್ತಾ ಇದೀವಿ, ನಾಳೆ ಏನೇ ಆದ್ರೂ ನಮ್ಮ ಹೋರಾಟ ಅಲ್ಲ, ಅದು ಪಾದಯಾತ್ರೆ. ಪಾದಯಾತ್ರೆ ಹಾಗೆ ಆಗುತ್ತೆ, ನಡೆದೇ ನಡೆಯುತ್ತೆ. ಏನ್ ನಿಗದಿ ಸಮಯ ಆಗಿದೆ ಅದಕ್ಕೆ ಪಾದಯಾತ್ರೆ ಮಾಡೇ ಮಾಡ್ತೀವಿ.
ನಾಳೆ ದಲಿತ ಮಹಾಸಭಾದಿಂದಲೂ ಕೂಡ ಚಾಮುಂಡಿ ಬೆಟ್ಟ ಚಲೋ ಕೊಟ್ಟಿದ್ದಾರೆ ಸರ್.
ಅದು ಉದ್ದೇಶಪೂರ್ವಕವಾಗಿ ಮಾಡಿರೋಂಥದ್ದು. ನಾವು ಕೊಟ್ಟಿದ್ದು 2ನೇ ತಾರೀಕು, ನಮ್ಗೆ ನಿನ್ನೆ ಕರೆದು ಇದನ್ನ ಹಿಂಬರಹ ಕೊಟ್ಟಿದ್ದಾರೆ. ಏನಕ್ಕೆ ಈ ರೀತಿ ಲೇಟ್ ಮಾಡಿದ್ರು? ಕೊಟ್ಟ ತಕ್ಷಣ ಫೋನ್ ಮಾಡಿ ಇಂಟಿಮೇಷನ್ ಕೊಟ್ಟು ಏನ್ ಮಾಡ್ತಾ ಇದೀನಿ ಅಂತ ಕರೆದು ವಿಚಾರಣೆ ಮಾಡಬೇಕಿತ್ತು. ಅದನ್ನ ಮಾಡಿಲ್ಲ. ಅವ್ರ ಕೈಲಿ ಇದು ಷಡ್ಯಂತ್ರವಾಗಿ ಅವ್ರ ಕೈಲಿ ಮಾಡ್ಸಿರೋ ಅಂತ ಉದ್ದೇಶ ಇರ್ಬೋದು. ಅವತ್ತೇ ಮಾಡೋ ಅವಶ್ಯಕತೆ ಏನಿಲ್ಲ. ಅದನ್ನ ಹಿಂದಿನ ದಿನ ಮಾಡ್ಬೋದಿತ್ತು, ಅದನ್ನ ಮಾರನೇ ದಿನ ಮಾಡ್ಬೋದಿತ್ತು. ಇದು ಷಡ್ಯಂತ್ರವೇ. ಅವರು ಬರ್ಬೋದು, ನಮ್ ಜೊತೆನೆ ಬರ್ಬೋದು. ನಾವು ವಿರುದ್ಧ ಏನು ಮಾಡ್ತೀವಿ, ಪಾದಯಾತ್ರೆ ಹೋಗ್ತಾ ಇದೀವಿ, ನಮ್ ಜೊತೆ ಅವರು ಬರ್ಬೋದು ಪಾದಯಾತ್ರೆಗೆ, ತೊಂದರೆ ಏನಿಲ್ಲ.
ಎಷ್ಟು ಜನ ಬರ್ತಾರೆ ಸರ್? ಎಷ್ಟು ಗಂಟೆ ಹೋಗ್ತೀರಾ ಸರ್?
ನಾವು 7:30ಗೆ ಅಲ್ಲಿ ಗ್ಯಾದರ್ ಆಗ್ತೀವಿ.
ಎಲ್ಲಿಂದ ಎಲ್ಲಿಗೆ ಸರ್?
ಕುರುಬರಹಳ್ಳಿ ಸರ್ಕಾರದಿಂದ ಚಾಮುಂಡಿ ಬೆಟ್ಟದ್ದು ಅಲ್ಲಿ ಪಾದದ ಜಾಗ ಇದೆ, ಆ ಜಾಗದಲ್ಲಿ ನಾವು ನಮಸ್ಕಾರ ಮಾಡಿ ಅಲ್ಲಿಂದ ಚಾಲನೆ ಮಾಡ್ತೀವಿ.
ಎಷ್ಟು ಜನ ಸೇರ್ತಾರೆ ಸರ್?
ನಾವು ಒಂದು 500ರಿಂದ 1000 ಸಂಖ್ಯೆ ಸೇರ್ಬೋದು. ಭಾನು ಮುಸ್ತಕ್ ಅವ್ರನ್ನ ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳ್ತಾರೆ, ಉದ್ದೇಶ ಇಲ್ಲ. ಆದ್ರೆ ಜಿಹಾದಿ ಮಾನಸಿಕತೆ ಇದ್ದು ಮಾಡೋದು ಬೇಡ ಅಂತ ಹೇಳ್ತಾ ಇದ್ರು ಅಷ್ಟೇ.
ಸೆಪ್ಟೆಂಬರ್ 9 ನಾವೇನು ಪಾದಯಾತ್ರೆ ಹಮ್ಮಿಕೊಂಡಿದ್ದೋ ಅದನ್ನ ನಾನು KR ಮತ್ತು ನಜರ್ಬಾದ್ ಎರಡು ಠಾಣಾಗಳಿಗೆ 2ನೇ ತಾರೀಕು ಮನವಿ ಕೊಟ್ಟಿರ್ತೀನಿ. ಉದ್ದೇಶ ಏನಂದ್ರೆ 500 ಸಂಖ್ಯೆ ಹೆಚ್ಚು ಸೇರಬಹುದು ಅನ್ನೋ ಅಂದಾಜು ಮೇಲೆ ಅವರಿಬ್ಬರಿಗೂ ಒಂದು ಮನವಿ ಕೊಟ್ಟಿರ್ತೀವಿ, ಒಂದು ಭದ್ರತೆಗಾಗಿ.
ಅವ್ರೇನ್ ಮಾಡ್ತಾರೆ, 2ನೇ ತಾರೀಕು ನಮ್ಮಲ್ಲಿ ಅರ್ಜಿ ಸ್ವೀಕಾರ ಮಾಡಿ ನಿನ್ನೆ 7ನೇ ತಾರೀಕು ಸಂಜೆ ಅದಕ್ಕೆ ಹಿಂಬರ ಕೊಟ್ಟಿದ್ದಾರೆ. ಏನಂತ, ನಜರ್ಬಾದಲ್ಲಿ ಒಂದು ರೀತಿ ಹೇಳಿಕೆ, KR limit ಅಲ್ಲಿ ಒಂದು ರೀತಿ ಹೇಳಿಕೆ ಕೊಟ್ಟಿದ್ದಾರೆ. KR ಅಲ್ಲಿ ಏನಂತ ಕೊಟ್ಟಿದ್ದಾರೆ, ಅಲ್ಲಿ ಜನಸಂದಣಿ ಮತ್ತೆ ಟ್ರಾಫಿಕ್, ನರಸೀಪುರ ಮುಖ್ಯ ರಸ್ತೆ ಹಾದು ಹೋಗೋದ್ರಿಂದ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ ಈ ರೀತಿ. ಆಮೇಲೆ ಬಾನು ಮುಸ್ತಾಕನ ಒಂದು ಎಳೆ ತಗೊಂಡು, ನಾವು ಇವತ್ತವರೆಗೂ ಬಾನು ಮುಸ್ತಾಕನ ಉದ್ಘಾಟನೆ ಮಾಡೋದನ್ನ ವಿರೋಧ ನಾವೆಲ್ಲೂ ಮಾಡ್ತಾ ಇಲ್ಲ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ. ಈಗ ಕಳೆದ ಬಾರಿ ಅವರು ಭುವನೇಶ್ವರಿ ಬಗ್ಗೆ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು 2023 ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಿಮಗೆ ಗೊತ್ತಿದೆ, ಅದು ಇಡೀ ಜಗತ್ತಾಗಿ ಆಗಿದೆ. ಅದು ನಾವು ಅದರ ವಿರುದ್ಧ ಹೋರಾಡ್ತಾ ಇದೀವಿ ಹೊರತು ಬಾನು ಮುಸ್ತಾಕ್ನ ಉದ್ಘಾಟನೆ ಮಾಡಬೇಡಿ ಅಂತ ನಾವೇನು ಹೇಳ್ತಾ ಇಲ್ಲ. ನಮ್ಮ ಧಾರ್ಮಿಕ ಆಚರಣೆಗಳನ್ನ ಒಪ್ಕೊಳ್ಳಿ ಅನ್ಕೊಂಡು ನಾವ್ ಹೇಳ್ತಾ ಇರೋದು. ನಾವು ಈಗ ನಾಳೆ ಏನ್ ಪಾದಯಾತ್ರೆ ಹಮ್ಮಿಕೊಂಡಿದೀವಿ ಅದು ಜನಜಾಗೃತಿ ಸಂಕಲ್ಪ ಯಾತ್ರೆ. ತಾಯಿಯ ಭಕ್ತರು ಬರೀ ಕಲ್ಲಲ್ಲಾರು ಬರ್ಬೋದು, ಅವ್ರು ಯಾವ ರೀತಿಲಾರ ಬರ್ಬೋದು. ತಾಯಿ ಭಕ್ತರನ್ನ ತಡೆಯಕ್ಕೆ ಯಾವುದೇ ಇಲಾಖೆಗಾಗ್ಲಿ ಸರ್ಕಾರಕ್ಕಾಗ್ಲಿ ಧಾರ್ಮಿಕ ಇವುಗಳಿಗೆ ಹಕ್ಕಿಲ್ಲ. ನಮಗೆ ಒಂದು ಹಿಂಬರ ಕೊಟ್ಟಿದ್ದಾರೆ ಅವರು KR ಅಲ್ಲಿ, ಅಲ್ಲಿ ಚಿರತೆ ಇದೆ, ಹುಲಿಗಳಿದ್ದಾವೆ, ಆಮೇಲೆ ಜನ ಸಂದಣಿ ಅಂತ. ನನಗೆ ಈಗ ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದೀವಿ, ಪ್ರತಿ ಭಾನುವಾರ ಚಾಮುಂಡಿ ಬೆಟ್ಟಕ್ಕೆ ಕನಿಷ್ಠ ಅಂದ್ರೆ 5,000ದಿಂದ 6,000 ಜನಸಂಖ್ಯೆ ಮೇಲತ್ತುತ್ತಾರೆ. ಇವತ್ತವರೆಗೆ ಚಿರತೆ ದಾಳಿಯಿಂದ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ KR ಠಾಣೆಯಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅನ್ನೋ ಮಾಹಿತಿ ಕೊಡಕ್ಕಾಗುತ್ತಾ? ಯಾವುದೇ ರೀತಿಯ ದಾಖಲೆಗಳು ಇವತ್ತವರೆಗೂ ಚಾಮುಂಡಿ ಬೆಟ್ಟದಲ್ಲಿ ಇಲ್ಲ. ಆಮೇಲೆ ಅರಣ್ಯ ಇಲಾಖೆ ಒಳಗಡೆ ಹೋಗ್ಬೇಕು, ಅದಕ್ಕೆ ನಾವು ಅನುಮತಿನ ನಿರಾಕರಿಸಿದೀವಿ ಅನ್ನೋದು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತವರೆಗೆ ನಮ್ಮ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ನಮ್ಮ ಧಾರ್ಮಿಕ ದೇವಸ್ಥಾನಗಳು ಇರೋದು ಎಲ್ಲ ಅರಣ್ಯ ಇಲಾಖೆನ ದಾಟ್ಕೊಂಡು ಹೋಗಂತದೆ. ಈಗ ಶಬರಿಮಲೆ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಮಹದೇಶ್ವರ ಬೆಟ್ಟ ಆಗಿರ್ಬೋದು, ಚಾಮುಂಡಿ ಬೆಟ್ಟ ಆಗಿರ್ಬೋದು, ದತ್ತಪೀಠ ಆಗಿರ್ಬೋದು, ಇನ್ನು ಹತ್ತಾರು ಉದಾಹರಣೆಗಳಿದ್ದಾವೆ. ಎಲ್ಲಾ ದೇವಸ್ಥಾನನೂ ನಾವು ಅರಣ್ಯ ಇಲಾಖೆಯನ್ನೇ ದಾಟ್ಕೊಂಡೇ ಹೋಗ್ಬೇಕು. ಈಗ ಅಲ್ಲಿ ಎಲ್ಲ ಇದೇ ತರ ಹಿಂಬರ ಕೊಟ್ಟಿದ್ದಾರೆ ಅವರು. ಆಮೇಲೆ 2ನೇ ತಾರೀಕು ಅರ್ಜಿನ ನಿನ್ನೆ ನಮ್ಗೆ ಅವರು ಹಿಂಬರ ಕೊಡೋ ಕಾರಣ ಏನು? ಈ ಏನು ಬೇರೆ ಸಂಘಟನೆಗಳು 5 ದಿನ ಗ್ಯಾಪ್ ಅಲ್ಲಿ ಇವರೇ ಸೃಷ್ಟಿ ಮಾಡಿರೋದು, ಸರ್ಕಾರ ಮತ್ತು ಪೊಲೀಸ್ ಇಲಾಖೆನೇ ಸೃಷ್ಟಿ ಮಾಡಿ ಅವ್ರ ಹತ್ರ ಒಂದು ಅರ್ಜಿ ಕೊಡಿಸಿ ನಮ್ಮ ಪಾದಯಾತ್ರೆನ ಮೊಟಕುಗೊಳಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಅವರು ಇದನ್ನ ಅರ್ಜಿನ ನೆನ್ನೆ ಹಿಂಬರ ಕೊಟ್ಟಿದ್ದಾರೆ ಸರ್. ಹೋಗ್ತೀವಿ, ಅದರಲ್ಲೇನು ಯಾವುದೇ ಸಂಶಯ ಇಲ್ಲ. ನಾವು ಏನು ಸಮಯ ನಿಗದಿ ಮತ್ತೆ ಯಾವ ರೀತಿ ನಾವು ಪ್ಲಾನ್ ಮಾಡಿದ್ದೋ ಅದೆಲ್ಲ ನಿಶ್ಚಯ ಆಗಿದೆ. ನಮಗೆ ಯಾವುದೇ ಇಲಾಖೆಯ ಅನುಮತಿನೂ ಬೇಡ, ಯಾವುದೇ ಸರ್ಕಾರದ ಅನುಮತಿನೂ ಬೇಡ. ಆಮೇಲೆ ಅದು ಯಾರಪ್ಪನ ಮನೆ ಆಸ್ತಿನೂ ಇಲ್ಲ. ಯಾರೋ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಕುತ್ಕೊಂಡು ಇದು ಧಾರ್ಮಿಕ ಕ್ಷೇತ್ರ ಅಲ್ಲ, ಇದು ಎಲ್ಲರಿಗೂ ಸೇರಿದ ಅಂತ ಹೇಳ್ತಾರೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ನಮ್ಮ ತಾಯಿ ಚಾಮುಂಡಿ ಬೆಟ್ಟದ ದೇವಸ್ಥಾನ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಅದು ನಮ್ಮ ಧಾರ್ಮಿಕ, ನಮ್ಮ ಹಿಂದೂಗಳ ಸೊತ್ತೇ ಅದು. ನಮ್ಮನ್ನ ತಡೆಯಕ್ಕೆ ಯಾರ ಕೈಲೂ ಆಗಲ್ಲ. ನಾವು ನಾಳೆ ಹೋಗೇ ಹೋಗ್ತೀವಿ ಸರ್, ಅದನ್ನ ಯಾರು ಬೇಕಂತ ತಡೆಯ.
ಸರ್ಕಾರಕ್ಕೆ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ, ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತಾ ಇದೀವಿ. ನಾಳೆ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡೇ ಹಮ್ಮಿಕೊಳ್ತೀವಿ. ಇದು ಸಂಕಲ್ಪ ಪಾದಯಾತ್ರೆ, ನಾವು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಧಾರ್ಮಿಕ ಕ್ಷೇತ್ರ, ನಮ್ಮ ಚಾಮುಂಡಿ ಬೆಟ್ಟ, ನಮ್ಮ ನಾಡ ದೇವತೆ, ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ.
ನೀವು ಯಾವ ಆಧಾರದ ಮೇಲೆ ಪ್ರೇಕ್ಷಣೀಯ ಸ್ಥಳ ಅಂತ ಪೊಲೀಸ್ ಇಲಾಖೆ ಹೇಳ್ತೀರಾ? ಅದು ನಮ್ಗೆ ಉತ್ತರ ಕೊಡಿ. ಮೊದಲನೇದಾಗಿ ನೀವು ಒಂದು ಹಿಂಬರವನ್ನ ಕೊಡಬೇಕಾದ್ರೆ ಕನಿಷ್ಠ ಜ್ಞಾನ ಇಲ್ಲ ನಿಮ್ಗೆ. ಅದ್ರಲ್ಲಿ ಒಂದು ದಿನಾಂಕವನ್ನ ಮೆನ್ಷನ್ ಮಾಡ್ಬೇಕಂತ ನಿಮ್ಗೆ ಕನಿಷ್ಠ ಜ್ಞಾನ ಇಲ್ಲ. ಬೇಕಾಬಿಟ್ಟಿಯಾಗಿ ಕೊಡ್ತೀರಾ? ಸರ್ಕಾರ ಹೇಳ್ಕೊಟ್ಟು ಮಾಡಿಸ್ತಾ ಇದೆಯೋ ಅಥವಾ ತಾವುಗಳು ನಿಜವಾಗಿಯೋ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರೋ? ಇದಕ್ಕೆ ನಮ್ಗೆ ಉತ್ತರ ಕೊಡಿ. ಪ್ರತಿದಿನ ಚಾಮುಂಡಿ ಬೆಟ್ಟಕ್ಕೆ ಸಾವಿರಾರು ಜನ ಭಕ್ತರುಗಳು ಮೆಟ್ಟಿಲಿನ ಮುಖಾಂತರ ಹತ್ತುತ್ತಾರೆ. ಇದೆಲ್ಲರಿಗೂ ಗೊತ್ತಿದೆ. ಇಡೀ ಮೈಸೂರಲ್ಲ, ರಾಜ್ಯದಿಂದ ಬಂದು ಪ್ರತಿ ರಾಜ್ಯದ ಜಿಲ್ಲೆ ಜಿಲ್ಲೆಗಳಿಂದ ಬಂದು ತಾಯಿ ಚಾಮುಂಡೇಶ್ವರಿಗೆ ಅರಿಶಿಣ ಕುಂಕುಮನ ಮೆಟ್ಟಲುಗಳಿಗೆ ಇಟ್ಕೊಂಡು ಮಾತೆಯರು ಕೂಡ, ಮಕ್ಕಳು ಎಲ್ಲರೂ ಕೂಡ ಚಾಮುಂಡಿ ಬೆಟ್ಟಿನ ಪಾದವನ್ನು ಹತ್ತಿ ಮೆಟ್ಟಿಲಿನ ಮುಖಾಂತರ ಹತ್ತು ತಾಯಿಯ ದರ್ಶನ ಮಾಡ್ತಾರೆ. ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಚಿರತೆ ದಾಳಿಯಿಂದ ಸಾವನ್ನಪ್ಪಿದ್ದಾರೆ ಅಂತ ನಮಗೆ ಮಾಹಿತಿ ಕೊಡಿ. ನೀವು ಯಾವ ಆಧಾರದ ಮೇಲೆ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳ್ತೀರಾ? ನಮ್ಮ ಧಾರ್ಮಿಕ ಕೇಂದ್ರನ, ಹಿಂದೂ ಶ್ರದ್ಧಾ ಭಕ್ತಿ ಇರುವಂತಹ ಧಾರ್ಮಿಕ ಕೇಂದ್ರಗಳನ್ನ ಪಿಕ್ನಿಕ್ ಪಾಯಿಂಟ್ ಕೊಡಿದ್ರ ನೀವು? ಅದು ಪಿಕ್ನಿಕ್ ಪಾಯಿಂಟಾ? ನಿಮ್ಗೇನು ಸ್ವಲ್ಪನೂ ಅಂದ್ರೆ ಸರ್ಕಾರ ಹೇಳ್ದಂಗೆ ಕೇಳ್ತಾ ಇದ್ರು ಅಥವಾ ನೀವು ನಿಮ್ಮದೇ ಸ್ವತಃ ಬುದ್ಧಿಯಿಂದ ನೀವು ನಮ್ಗೆ ಹಿಂಬರ ಕೊಡ್ತಾ ಇದ್ದೀರಾ? ಅದನ್ನ ಹೇಳಿ. ನಾವು ನಾಳೆ ಇಡೀ ರಾಜ್ಯ ಜನತೆಗೆ ಕರೆ ಕೊಡ್ತಾ ಇದ್ದೀವಿ. ಚಾಮುಂಡೇಶ್ವರಿ ಸತ್ಯವೇ ಆಗಿದ್ದರೆ ನಾಳೆ ಪಾದಯಾತ್ರೆ ನಡೆದೇ ನಡೆಯುತ್ತೆ. ಇದು ಶತಸಿದ್ಧ. ಯಾಕೆ ಅಂತಂದ್ರೆ ನಾವು ಯಾವುದೇ ವ್ಯಕ್ತಿಯ ವಿರುದ್ಧವಾಗಿ ಪ್ರತಿಭಟನೆಗಳು ಮಾಡ್ತಾ ಇಲ್ಲ. ನಮ್ಮ ತಾಯಿ ಚಾಮುಂಡೇಶ್ವರಿಗೆ ಸಂಕಲ್ಪ ಮಾಡಿಕೊಂಡು ಈಗ ಇರುವಂತಹ ಸರ್ಕಾರಕ್ಕೆ ಹಿಂದೂಗಳ ಮೇಲೆ, ಹಿಂದೂಗಳ ಹೋರಾಟಗಳ ಮೇಲೆ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಮತ್ತೆ ಹತ್ತಿಕ್ಕುವಂತ ಕೆಲಸಗಳನ್ನ ಮಾಡ್ತಾ ಇದೆಯಲ್ಲ, ಆ ದೃಷ್ಟಿಯಲ್ಲಿ ಸರ್ಕಾರಕ್ಕೆ ಒಳ್ಳೆಯ ಬುದ್ಧಿ ಕೊಡುತ್ತಾರೆ ಅಂತ ಸಂಕಲ್ಪ ಮಾಡಿಕೊಂಡು ಪಾದಯಾತ್ರೆ ಮಾಡ್ತಾ ಇದೀವಿ ನಾವೀಗ. ಬೆಳಿಗ್ಗೆ 7:30ಕ್ಕೆ ಕುರುಬರಳ್ಳಿ ವೃತ್ತದಿಂದ ಇಡೀ ರಾಜ್ಯಾದ್ಯಂತ ಕರೆ ಕೊಡ್ತಾ ಇದ್ದೀವಿ. ಚಾಮುಂಡೇಶ್ವರಿಯ ಭಕ್ತಾದಿಗಳು ಎಷ್ಟಿದ್ದೀರ ಎಲ್ಲರೂ ಕೂಡ ಬರಬೇಕು, ಎಲ್ಲರೂ ಈ ಪಾದಯಾತ್ರೆ ಭಾಗವಹಿಸಬೇಕು. ನಮ್ಗೆ ಹಕ್ಕಿದೆ, ನಾನೊಬ್ಬ ಹಿಂದೂ ಆಗಿ ನನ್ಗೆ ಹಕ್ಕಿದೆ, ನನ್ನ ಶ್ರದ್ಧಾ ಕೇಂದ್ರಕ್ಕೆ ಹೋಗೋದಕ್ಕೆ ನನ್ಗೆ ಹಕ್ಕಿದೆ, ಅದು ನಾನು ಕೇಳ್ತೀನಿ. ಸಂವಿಧಾನದಲ್ಲೂ ಕೂಡ ಫಂಡಮೆಂಟಲ್ ರೈಟ್ಸ್ ಇದೆ, ಯಾಕಿಲ್ಲ? ಈಗ ಮೊನ್ನೆ ನಡೆದಂತಹ ಈದ್ ಮಿಲಾದ್ ಕಾರ್ಯಕ್ರಮಕ್ಕೂ ಕೂಡ ಅಶೋಕ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡು ಸಂಜೆ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಗೆ ಯಾಕೆ ಕೊಡಲ್ಲ ನೀವು? ಅಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಓಲೈಕೆ ರಾಜಕಾರಣ ಮಾಡಬೇಡಿ. ನಾವು ಹಿಂದೂಗಳಾಗಿ ಕೇಳ್ತಾ ಇರೋದಿಷ್ಟೇ, ನಮ್ಗೇನಿದೆ ರೈಟ್ಸ್ ಅದು ಕೊಡಿ, ಯಾಕೆ ಕೊಡಲ್ಲ ನೀವು?
ಇವೆಲ್ಲವನ್ನು ಬಿಟ್ಬಿಡಿ ಸರ್ಕಾರ, ದಯವಿಟ್ಟು. ಇನ್ ಮುಂದೆ ನೀವೇನಾದ್ರೂ ಹಿಂದೂಗಳ ಶ್ರದ್ಧಾ ಕೇಂದ್ರ, ಧಾರ್ಮಿಕ ಕೇಂದ್ರ, ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಮೇಲೆ ಬಿಟ್ರೆ ಹಿಂದೂ ಜಾಗರಣ ವೇದಿಕೆ ನೀವೆಷ್ಟೇ ಹಿಂದೂಗಳನ್ನು ಹತ್ತಿಕ್ಕಿದ್ರು ಕೂಡ ಚಿನ್ನದ ರೀತಿ ಮತ್ತೆ ಪುಟಿದೆದ್ದು ಇಡೀ ರಾಜ್ಯಾದ್ಯಂತ ಹಿಂದೂ ಜಾಗರಣ ವೇದಿಕೆ ಒಂದು ಜನಾಂದೋಲನವಾಗಿ ಈ ಸರ್ಕಾರವನ್ನ ಕಿತ್ತೊಗೆಯುತ್ತೆ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಹಿಂದೆ ನಾವು ಪತ್ರಿಕಾಗೋಷ್ಠಿಯನ್ನ ಮಾಡಿ ಹೇಳಿದ್ದು, ಹಿಂದೂಗಳ ಭಾವನೆಗೆ, ಹಿಂದೂಗಳ ಶ್ರದ್ಧೆಗೆ, ಹಿಂದೂಗಳ ನಂಬಿಕೆಗೆ ಪದೇ ಪದೇ ಘಾಸಿಯನ್ನ ಮಾಡುವಂಥದ್ದು. ನಮ್ಮ ಕೈಲಿ ಅಧಿಕಾರ ಇದೆ, ನಾವು ಸರ್ಕಾರವನ್ನ ನಡೆಸ್ತಾ ಇರುವವರು. ಆ ಸರ್ಕಾರ ಏನಿದೆ ಅದು ಏನನ್ನ ಹೇಳುತ್ತೋ ಅದನ್ನೇ ನಾವು ಚಾಚು ತಪ್ಪದೆ ಪಾಲನೆ ಮಾಡ್ತೀವಿ. ಮತ್ತೆ ಅದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾವು ಏನನ್ನ ಅಫಿಷಿಯಲಿ ನಾವು ಡಾಕ್ಯುಮೆಂಟೇಶನ್ ಅಲ್ಲಿ ಹೇಳಬೇಕು ಅದರ ಮೀರಿ ಒಂದು ರೀತಿಯಲ್ಲಿ ಇಲಾಖೆಗಳು ವರ್ತನೆ ಮಾಡೋದು, ಇವು ಯಾವುದು ಕೂಡ ಇವತ್ತು ಹಿಂದೂ ಸಮಾಜ ಇದನ್ನ ಸಹಿಸುವುದಿಲ್ಲ ಮತ್ತು ಒಪ್ಕೊಳ್ಳೋದಿಲ್ಲ. ನಾವು ಯಾವುದೇ ಕಾರಣಕ್ಕೆ ಸ್ಪಷ್ಟವಾಗಿ ಹೇಳ್ತೀವಿ, ಈಗಾಗಲೇ ನಮ್ಮ ಪ್ರಮುಖರು ಹೇಳಿದ್ರು, ನಾವು ಅನುಮತಿಯನ್ನು ಕೇಳೋ ಅವಶ್ಯಕತೆ ಬರುವುದಿಲ್ಲ, ನಾವು ಕೇಳಲೇ ಇಲ್ಲ, ಇಲಾಖೆ ಜೊತೆ ಕೇಳೋದಿಲ್ಲ. ನಾವು ಯಾಕೆ ಕೇಳುವುದಿಲ್ಲ ಅಂತ ಕೇಳಿದ್ರೆ, ಇವತ್ತೊಬ್ಬ ಹಿಂದೂ ಆಗಿ ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ನಾವು ನಂಬಿಕೆ ಇಟ್ಟಿರುವಂತಹ ಚಾಮುಂಡಿಯ ಕ್ಷೇತ್ರಕ್ಕೆ ನಾವು ಹಿಂದೂಗಳು ಹೋಗಬೇಕು, ಅದನ್ನು ಸಂಕಲ್ಪ ಮಾಡಿಕೊಂಡು ನಾವು ಪಾದಯಾತ್ರೆಯನ್ನ ಮಾಡ್ತೀವಿ ಅಂತಂದ್ರೆ, ಇವತ್ತು ಪಾದಯಾತ್ರೆ ಇರ್ಬೋದು, ಬರಿಗಾಲ ನಡಿಗೆ ಇರ್ಬೋದು, ಮಾಲೆ ಹಾಕೊಂಡು ಹೋಗ್ತಾರೆ, ಅವರವರ ನಂಬಿಕೆ, ಹಿಂದೂಗಳ ನಂಬಿಕೆ ಇದು. ಆ ಹಿಂದೂಗಳ ಶ್ರದ್ಧೆಯಿಂದ ಸಂಕಲ್ಪ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ನಾವು ಚಾಮುಂಡಿಗೆ ನಮ್ಮ ಏನಿದೆ ಸಂಕಲ್ಪ ಇದೆ ಅದನ್ನ ಸಲ್ಲಿಸಿ ನಾವು ಪೂಜೆಯನ್ನ ಮಾಡಿ ಬರ್ತೀವಿ ಅಂತಂದ್ರೆ, ಅದನ್ನ ಹತ್ತಿಕ್ಲಿಕ್ಕೆ ಈಗಾಗಲೇ ಪ್ರಮುಖರು ಹೇಳಿದ್ರು, 2ನೇ ತಾರೀಕು ನಾವು ಮನವಿಯನ್ನು ಕೊಡ್ತೇವೆ ಇಲಾಖೆಗೆ. ಇಲಾಖೆ ಯಾವುದೇ ರೆಸ್ಪಾನ್ಸ್ ಅನ್ನ ಆಗ ಮಾಡಲಿಲ್ಲ. ಮೊನ್ನೆ ತಾನೇ ಯಾವುದೋ ಒಂದು ಸಂಘಟನೆಯವರು ಒಂದಿಷ್ಟು ಬಂದಿದ್ದಾರೆ, ಅವರ ಮೂಲಕ ಒಂದು ರಿಕ್ವೆಸ್ಟ್ ಅನ್ನ ತಗೊಳ್ತಾರೆ. ತಗೊಳ್ಳಿ, ನಾವು ತಪ್ಪು ಅಂತ ಹೇಳೋದಿಲ್ಲ. ಯಾರು ಕೂಡ ಮನವಿಯನ್ನು ಕೊಡ್ಬೋದು, ಯಾರು ಕಾರ್ಯಕ್ರಮವನ್ನು ಮಾಡ್ಬೋದು, ಅವ್ರ ಇಚ್ಛೆ, ನಾವು ಅದರ ಬಗ್ಗೆ ಮಾತಾಡೋದಿಲ್ಲ. ಆದ್ರೆ ನಾವು 2ನೇ ತಾರೀಕು ಕೊಡ್ತೀವಿ ರಿಕ್ವೆಸ್ಟ್ ಅನ್ನು, ಬಂದೋಬಸ್ತಿಗೆ ಕೊಟ್ಟಿರೋದು ನಾವು. ಅನುಮತಿ ಯಾರ್ದು ಬೇಡ, ಪೊಲೀಸ್ ಇಲಾಖೆ ಎಲ್ಲ ಅನುಮತಿ ಕೊಡೋರು, ಸರ್ಕಾರವಲ್ಲ ಹಿಂದೂಗಳಿಗೆ ಅನುಮತಿ ಕೊಡ್ಲಿಕ್ಕೆ, ಧಾರ್ಮಿಕ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ.
ನಾವು ಇದನ್ನ ಮತ್ತೊಂದ್ಸಲ ಕೇಳ್ತೀವಿ. ಈಗ ನೀವು ಅಲ್ಲಿ ಒಂದು ಪ್ರಾಧಿಕಾರವನ್ನ ಮಾಡಿದ್ರಿ ಚಾಮುಂಡಿ ಬೆಟ್ಟಕ್ಕೆ, ಏನಾದ್ರೆ ಹಿಂದೂಗಳು ಇನ್ನು ಮುಂದೆ ಈ ಮೈಸೂರಿನ ಭಾಗದಲ್ಲಿ ಬೇರೆ ಬೇರೆ ರಾಜ್ಯದ ನಮ್ಮ ಭಾಗಗಳಲ್ಲಿರುವಂತಹ ಚಾಮುಂಡಿ ಭಕ್ತರು ಯಾರಿದ್ದಾರೆ ಅವ್ರೇನಾದ್ರೆ ಇನ್ನು ಮುಂದೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು, ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಪೊಲೀಸ್ ಇಲಾಖೆ ಅದೊಂದು ಪ್ರಾಧಿಕಾರನ? ನೀವು ಅವ್ರು ಹೇಳ್ತಾರೆ ಫಾರೆಸ್ಟ್ ಇದೆ, ಹೌದಪ್ಪ ಫಾರೆಸ್ಟ್ ಇದೆ, ಸರಿ ಇರ್ಬೋದು, ಹೋಗ್ಲಿಲ್ವಾ? ಚಾಮುಂಡಿ ಬೆಟ್ಟ ಎಲ್ಲಿರೋದು? ನಾವು ಫಾರೆಸ್ಟ್ ಅನ್ನು ದಾಟಿಬಿಟ್ಟೆ ಹೋಗ್ಬೇಕು, ಯಾಕೆ ಹೋಗ್ತಿಲ್ವಾ? ಈಗ ಎಲ್ಲರೂ ಹೋಗ್ತಾ ಇದ್ದಾರೆ, ಹೋಗಿದೀವಿ ನಾವು. ಚಿರತೆ ಇದೆ ಅಂತ ಹೇಳ್ತಾರೆ, ಚಿರತೆ ಇದ್ರೆ ನಮ್ಗೆ ಗೊತ್ತಿದೆ, ಚಿರತೆಗೆ ಮದ್ದು ಮಾಡ್ಲಿಕ್ಕೆ ಅರವಳಿಕೆ ಕೊಡುವಂತ ಒಂದು 4 ಜನರ ಜೊತೆಲಿ ಕರ್ಕೊಂಡು ಹೋಗ್ತೀವಿ ನಾವು ನಾಳೆ, ಚಿರತೆಗೆ ಹಾಗೆ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಕೂಡ. ಅಲ್ಲಿಂದ ಅದಕ್ಕೆ ಸಂಬಂಧಪಟ್ಟಾಗ ಇವತ್ತು ಪೊಲೀಸ್ ಇಲಾಖೆ ಸರ್ಕಾರಗಳು ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟಾಗ ಇವತ್ತು ಯಾವುದೇ ಅಫಿಷಿಯಲ್ ಡಾಕ್ಯುಮೆಂಟೇಶನ್ ಅಲ್ಲಿ ಕೊಡುವಾಗಿಲ್ಲ, ಹೇಳಿಕೆಯನ್ನು ಕೊಡುವಾಗಿಲ್ಲ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತು ರಾಜಮನೆತನದವರು ಕೇಸ್ ಹಾಕಿದ್ದಾರೆ ಇವತ್ತು. ಫೈನಲ್ ಯಾರು ಅದಕ್ಕೆ ಜಡ್ಜ್ಮೆಂಟ್ ಕೊಡ್ಬೇಕದು? ಅದು ಯಾರಿಗೆ ಸೇರಿದ್ದು, ಯಾರ್ದು ಆಸ್ತಿ, ಯಾರು ಕೊಡ್ಬೇಕು ಅದನ್ನ? ಕೋರ್ಟ್ ಕೊಡ್ಬೇಕು. ಕೋರ್ಟಿಗೆ ಹೋಗಿದ್ದಾರೆ ಅವರು. ಇವು ಹೇಗೆ ಅಫಿಷಿಯಲಿ ನಮಗೆ ಹಿಂಬರಹದಲ್ಲಿ ಮೆನ್ಷನ್ ಮಾಡಿ ಕೊಡ್ತಾರೆ ಪೊಲೀಸ್ ಇಲಾಖೆಯವರು? ನಾನು ಮೊನ್ನೆ ಒಂದ್ಸಲ ಇವ್ರು ತಡ ಮಾಡೋದು ಕಂಡು ನಮ್ಮ ಬಂದೋಬಸ್ತು ವಿಷಯವಾಗಿ ನಾನು DCP ಅವರಿಗೆ ಫೋನ್ ಮಾಡಿದ್ದೆ. DCP ಅವರು ಹೇಳಿದ್ರು, ನಿಮ್ಗೆ ಬರೆದು ಕೊಡ್ತಾರೆ, ಅವ್ರು ಏನ್ ಮಾಡ್ಬೇಕು ಅಂತ ಬರೆದು ಕೊಡ್ತಾರೆ ಅಂತ ಹೇಳಿದ್ದಾರೆ. ಸರಿ ಹೇಳಿದ್ರೆ ಅನ್ನಿಸ್ತು ನನ್ಗೆ. ಮತ್ತೆ ಈಗ ಅವ್ರದ್ದು ಹಿಂಬರಹ ನೋಡಿದಾಗ ಈಗ ಇದು ಸರ್ಕಾರ ಹೇಳಿದ್ಯಾ, ನಮ್ಮ ಪೊಲೀಸ್ ಕಮಿಷನರ್ ಹೇಳಿದಾರ, DCP ಅವರು ಹೇಳಿದಾರ ಹಿಂಬರಹ ಕೊಡ್ಲಿಕ್ಕೆ ಇದೇ ರೀತಿ ಕೊಡು ಅಂತ ಹೇಳಿ? ಒಬ್ಬ ಕೆಳ ಹಂತದ ಅಧಿಕಾರಿ ಚಿರತೆ ಇದೆ, ನೀವು ಫಾರೆಸ್ಟ್ ಅಲ್ಲಿ ಹೋಗಬೇಡಿ, ಇದು ಪ್ರೇಕ್ಷಣೀಯ ಸ್ಥಳ ಅಂತ ಅವನೇ ಘೋಷಣೆ ಮಾಡ್ತಾನೆ ಅಧಿಕೃತವಾಗಿ. ಸೀಲ್ ಸೈನ್ ಹಾಕಿ ಹಿಂಬರಹ ಕೊಡ್ತಾರೆ. ಇದನ್ನ ಕೊಡ್ಬೇಕಾದ್ರೆ ಯಾರು ಹೇಳಿದ್ರು? ಕಮಿಷನರ್ ಹೇಳಿದ್ರ ಇದು ಹಿಂಬರಹ ಕೊಡ್ಬೇಕಾದ್ರೆ ಕೇಳಿದಾನೆ ಕೊಡ್ತಾರೆ. ಸುಮ್ನೆ ನಮಗೆ ಮನಸ್ಸು ಕೊಡೋಕಾಗ್ತದ ಒಬ್ಬ ಅಧಿಕಾರಿ ಕೂತ್ಕೊಂಡು? ಹಾಗಾದ್ರೆ ಕಮಿಷನರ್ DCP ಅವ್ರು ಹೇಳಿದ್ರ ಹಿಂಗೆ ಕೊಡು, ಚಿರತೆ ಇದೆ ಕೊಡು, ಇದು ಪ್ರೇಕ್ಷಣೀಯ ಸ್ಥಳ ಅಂತ ಹೇಳಿ ನೀವು ಮೆನ್ಷನ್ ಮಾಡಿ ಕೊಡು, ಏನಿದು? ಇದಕ್ಕೆಲ್ಲವೂ ಕೂಡ ಪೊಲೀಸ್ ಇಲಾಖೆ ಇವತ್ತು ಉತ್ತರ ಕೊಡಬೇಕು. ಮತ್ತೆ ಇನ್ನೊಂದು ಹೇಳ್ತೇವೆ, ಯಾವುದೇ ಸಂಘಟನೆ ಇವತ್ತು ಅವರವರ ಕಾರ್ಯಕ್ರಮಕ್ಕೆ ಅವರು ಕೊಡ್ಲಿ ಮನವಿಯನ್ನ, ಅವ್ರು ಏನ್ ಮಾಡ್ಬೇಕಿತ್ತು ಮೊದಲು ಯಾರು ಕೊಟ್ಟಿದ್ದಾರೆ? ಸಹಜವಾಗಿ ಇಲಾಖೆಗೆ ಹೋದಾಗ ಅಧಿಕಾರಿಗಳು ಏನ್ ಹೇಳ್ತಾರೆ ನೋಡಿ, 2ನೇ ತಾರೀಕಿಗೆ ಅಂತೇಳಿ ಒಂದು ಸಂಘಟನೆಯವರು ಕೊಟ್ಟಿದ್ದಾರೆ ಅದು ಸಂಕಲ್ಪ ಯಾತ್ರೆಗೆ, ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಾವು ಕೊಡ್ತೀವಿ. ಯಾರಿಗೆ ಪ್ರಿಯಾರಿಟಿ? ಪ್ರಿಯಾರಿಟಿ ಯಾರಿಗೆ? ಒಂದೇ ಸೇಮ್ ಡೇ ಕೊಟ್ಟು ಬಂದು ಕೊಟ್ಟಿದಾರಲ್ಲಿ ಕೊಡ್ಲಿಲ್ಲ, ಮೊನ್ನೆ ತಾನೇ ಕೊಟ್ಟಿದ್ದಾರೆ ಅವರು. ಸಹಜವಾಗಿ ಈಗ ಮಾಧ್ಯಮ ಮಿತ್ರರು ನಾನು ಕೇಳು, ಸಹಜವಾಗಿ ಹೆಂಗೆ ಹೇಳ್ತಾರೆ ನೋಡಪ್ಪ, ಒಂದು ಸಂಘಟನೆ ಅವ್ರು ಕೊಟ್ಟಿದ್ದಾರೆ, ಆ ಡೇಟ್ಗೆ ಅವ್ರು ಕೇಳಿದ್ದಾರೆ, ಅದಕ್ಕೆ ಏನ್ ಬೇಕು ನಾವು ಇಲಾಖೆಯಿಂದ ಮಾಡ್ತೀವಿ, ನೀವು ಇನ್ನೊಂದು ಆಲ್ಟರ್ನೇಟ್ ಡೇಟ್ ತಗೊಳ್ಳಿ. ಅದು ಬಿಟ್ಟು ಮೊನ್ನೆ 2ನೇ ತಾರೀಕು ನಾವು ಕೊಡ್ತೀವಿ, ಇದ್ರ ಈಗ ಕೋರ್ಟ್ ಮಾಡ್ಕೊಂಡು ಅದನ್ನು ಮೆನ್ಷನ್ ಮಾಡ್ತಾರೆ.
ಹಾಗಿದ್ರೆ ನಾವು ಕೇಳೋದು, ಇಲ್ಲಿ ಹಿಂದೂಗಳ ಭಾವನೆ, ಶ್ರದ್ಧಾ ಕೇಂದ್ರ, ಭಕ್ತಿ ಇದಕ್ಕೆ ಬೆಲೆ ಇಲ್ವಾ? ಹಿಂದೂ ಸಮಾಜವಾಗಿ ಇವ್ರ ಜೊತೆ ಅನುಮತಿಯನ್ನು ತಕೊಂಡು ಇವ್ರು ಹೇಳಿದಾಗೆ ಕೇಳ್ಕೊಂಡು ಈವರೆಗೆ ನಡ್ಕೊಂಡು ಬಂದಿದೆ ಅಥವಾ ಇನ್ನು ಮುಂದೆ ಮಾಡೋದಿದೆಯಾ? ಇದಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ. ಮತ್ತೆ ಯಾವುದೇ ಕಾರಣಕ್ಕೆ ಹಿಂದೂ ಜಾಗರಣ ವೇದಿಕೆ ಒಂದು ನೇತೃತ್ವವನ್ನು ಕೊಡಬೇಕು ಹಿಂದೂ ಸಮಾಜಕ್ಕೆ. ಇವತ್ತು ಯಾರಾದ್ರೂ ಕೊಡಬೇಕು, ಹಿಂದೂ ಜಾಗರಣ ವೇದಿಕೆ ಅಂತ ನಾವು ಹಿಂದೂ ಸಮಾಜಕ್ಕೆ, ಹಿಂದೂ ಧಾರ್ಮಿಕ ಕೇಂದ್ರ, ಹಿಂದೂ ಶ್ರದ್ಧೆಗೆ ಏನೋ ಧಕ್ಕೆ ಬಂದ್ರೆ, ಯಾವ್ದೋ ದಾಳಿಗಳಾದ್ರೆ ಅದಕ್ಕೊಂದು ನೇತೃತ್ವವನ್ನು ಯಾರಾದ್ರೂ ಕೊಡ್ಬೇಕು. ಇವತ್ತು ಹಿಂದೂ ಸಮಾಜಕ್ಕೆ ಯಾರಾದ್ರೂ ಕೊಡ್ಬೇಕು. ಆ ನೇತೃತ್ವವನ್ನ ಇವತ್ತು ಹಿಂದೂ ಜಾಗರಣ ವೇದಿಕೆ ಕೊಟ್ಟಿದೆ ಅಷ್ಟೇ. ಇದು ಸ್ಪಷ್ಟವಾಗಿ ಹೇಳ್ತೀವಿ, ಇದು ಚಾಮುಂಡಿ ಮಾತೆ ಭಕ್ತರ ನಡಿಗೆ, ಚಾಮುಂಡಿ ಮಾತೆ ಭಕ್ತರ ನಡಿಗೆ ಇವತ್ತು ಹಿಂದೂ ಜಾಗರಣ ವೇದಿಕೆ ನಡಿಗೆ ಅಲ್ಲ. ನಾವು ಸಂಕಲ್ಪವನ್ನು ಮಾಡಿದ್ದೇವೆ.
ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, BJP ರಾಜ್ಯ ಉಪಾಧ್ಯಕ್ಷ, SC Morcha. ನಾಳೆ ಏನು ಚಾಮುಂಡಿ ಬೆಟ್ಟದ ಕೆಳಗೆ ಕುರುಬರಹಳ್ಳಿ ಸರ್ಕಲಿಂದ ಚಾಮುಂಡಿ ಬೆಟ್ಟಕ್ಕೆ ಪಾದಯಾತ್ರೆಯನ್ನು ಹಿಂದೂ ಜಾಗರಣ ವೇದಿಕೆ ಹಮ್ಮಿಕೊಂಡಿದೆ. ಈ ಒಂದು ಜಾಗರಣದ ವೇದಿಕೆಗೆ ಸಮಸ್ತ ಮೈಸೂರಿನ ನಾಡಿನ ಎಲ್ಲ ಚಾಮುಂಡೇಶ್ವರಿ ಭಕ್ತರು ಇದಕ್ಕೆ ಪಾಲ್ಗೊಳ್ಳಬೇಕು. ಇವತ್ತೇನು ಭಾನು ಮುಷ್ತಾಕ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅವರು ಈ ಒಂದು ನಾಡದೇವತೆ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡೋದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಕಾರಣ ಇಷ್ಟೇ, ನಮ್ಮ ನಾಡದೇವತೆ ಬಗ್ಗೆ ಮತ್ತು ನಮ್ಮ ಕನ್ನಡ ಬಾವುಟದ ಬಗ್ಗೆ ಅವರು ಈ ಹಿಂದೆನೇ ಅವರು ಮಾತನಾಡಿದರು. ಇದರ ಹಿಂದೆ ಹಿಂದೂ ಧರ್ಮ ಇದೆ. ಇದು ಅಲ್ಲದೆ ಎಲ್ಲ ವರ್ಗದ ಎಲ್ಲ ಸಮಾಜದ ನಡುವೆ ಈ ಒಂದು ನಾಡ ಹಬ್ಬ ಆಗಬೇಕು ಅಂತ ಹೇಳಿದ್ರು. ಅವ್ರಿಗೆ ನಾನು ಈ ಮೂಲಕ ಅವ್ರಿಗೆ ಒಂದು ಖಂಡನೆಯ ಮಾತನ್ನ ಖಂಡಿಸ್ತೇನೆ. ಏನಂದ್ರೆ, ಇವತ್ತು ಅವರು ಕನ್ನಡ ಬಾವುಟದ ಬಗ್ಗೆ ಮತ್ತೆ ನಮ್ಮ ನಾಡ ದೇವತೆ ಚಾಮುಂಡಿ ಬಗ್ಗೆ ಮತ್ತೆ ದೇವತೆ ಭುವನೇಶ್ವರಿ ಬಗ್ಗೆ ಮಾತಾಡ್ತಾರೆ. ಈ ಹಿಂದೆ ರಾಜರು ದಸರಾ ಒಂದು ಸವಾರಿಯಲ್ಲಿ, ಜಂಬೂ ಸವಾರಿಯಲ್ಲಿ ಪಾಲ್ಗೊಂಡಿದ್ರು. ಅದ ನಂತರ ಚಾಮುಂಡೇಶ್ವರಿನ ಹೊತ್ತು ಈ ನಾಡ ದೇವತೆಯನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇವರು ಮಾತನಾಡೋದು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಚಾಮುಂಡಿ ದೇವರನ್ನ ಕೂರಿಸಬಾರ್ದು ಅನ್ನೋದು ಇವರ ಉದ್ದೇಶ ಅನ್ನೋದು ಇವರ ಮಾತಿನಲ್ಲಿ ಕಂಡು ಬರುತ್ತೆ. ಇದನ್ನ ಸನಾತನ ಧರ್ಮದ ಹಿಂದೂ ಭಕ್ತರು ಎಲ್ಲರೂ ಕೂಡ ಒಕ್ಕೊರಳಿಂದ ಇದನ್ನ ಖಂಡಿಸಬೇಕು. ಮತ್ತೆ ಎಲ್ಲರೂ ಕೂಡ ಇದಕ್ಕೆ ಭಾಗಿಯಾಗಿ ನಮ್ಮ ತಾಯಿ ಚಾಮುಂಡೇಶ್ವರಿಯ ರಕ್ಷಣೆಗೆ ನಾವೆಲ್ಲ ನಿಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಈ ಮೂಲಕ ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹಿಂದುತ್ವದ ವಿಚಾರಕ್ಕೆ ಇವರು ಕೊಡ್ಲಿ ಪೆಟ್ಟನ್ನ ಇಡೋದ್ರಲ್ಲಿ ದೂರ ಇಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ತೆ.